ವೀಕ್ಷಕರೇ, ಅನುರಾಧ ನಕ್ಷತ್ರದವರ ಬಗ್ಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ಮಾಹಿತಿ, ನಿಮಗೆ ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂಥ ಬಹುಮುಖ್ಯವಾದ 25 ಅಂಶಗಳು ಯಾವುದು ಅನ್ನುವಂಥ ವಿಚಾರ, ನಿಮ್ಮ ನಕ್ಷತ್ರದ ವಿಶೇಷತೆ ಎಂಥದ್ದು ಅನ್ನುವಂಥ ವಿಚಾರ, ನಿಮ್ಮ ನಕ್ಷತ್ರದಲ್ಲಿ ಎಂತೆಲ್ಲ ಮಹಾನುಭಾವರು ಜನಿಸಿದ್ರು ಅನ್ನುವಂಥ ವಿಚಾರ, ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶಗಳು ಈ ವಿಡಿಯೋದಲ್ಲಿ ಅಡಗಿರುತ್ತೆ. ನೀವು ಅನುರಾಧ ನಕ್ಷತ್ರದವರಾದ್ರೆ ಈ ವಿಡಿಯೋ ನೋಡ್ಲೇಬೇಕು, ಇದ್ರ ಬಗ್ಗೆ ತಿಳ್ಕೊಳ್ಳಲೇಬೇಕು ಅನ್ನುವಂಥ ವಿಚಾರವನ್ನ ಹೇಳ್ತಾ ತಡ ಮಾಡೋದಿಲ್ಲ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ನಲ್ಲಿ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಅನುರಾಧ ನಕ್ಷತ್ರದವರು ವಿಶೇಷತೆಗಳ ಬಗ್ಗೆ ಹೇಳೋದಾದ್ರೆ ನೋಡಿ, ಯಾವತ್ತಿಗೂ ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರು ರಾಜಂತರ ಇರತಕ್ಕಂಥದ್ದು. ಯಾವತ್ತಿಗೂ ಕೂಡ ಹಠವಾದಿಗಳು, ಛಲವಾದಿಗಳು, ಶೂರರು, ಎಲ್ಲ ಕಾರ್ಯಗಳಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ನಾಯಕರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೋಡಿ, ಕೆಲವೊಂದು ಜೀವನದಲ್ಲಿ ಬಹಳಷ್ಟು ಕಷ್ಟಗಳನ್ನ, ಏರಿಳಿತಗಳನ್ನ, ಬಾಲ್ಯದಲ್ಲಿ ಬಹಳಷ್ಟು ಕಷ್ಟಗಳನ್ನ ಪಟ್ಟು ಜೀವನದಲ್ಲಿ ಮೇಲೆ ಬಂದಿರತಕ್ಕಂಥದ್ದು, ಎಲ್ಲ ಕಾರ್ಯಗಳನ್ನ ಆಚರಿಸ್ತಕ್ಕಂಥದ್ದು, ಎಲ್ಲ ಕ್ರಿಯಾಕರ್ಮಗಳನ್ನ ಮಾಡ್ತಕ್ಕಂಥದ್ದು, ಬಹಳಷ್ಟು ಅಭಿಮಾನವುಳ್ಳವರು. ಜೊತೆಗೆ ಈ ಶತ್ರುಗಳನ್ನ ಯಾವತ್ತಿಗೂ ಸೋಲನ್ನ ಒಪ್ಕೊಳ್ತಕ್ಕಂಥ ವ್ಯಕ್ತಿಗಳಲ್ಲ. ಅನುರಾಧ ನಕ್ಷತ್ರದವರು ಯಾವತ್ತಿಗೂ ಕೂಡ ಶತ್ರುಗಳಿಗೆ ಸೋಲೋದಿಲ್ಲ. ಮಂತ್ರ ಮುಗ್ಧರನ್ನಾಗಿ ಮಾಡಿ ಅವರನ್ನ ವಶದಲ್ಲಿ ಅಥವಾ ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳು ನಡೆದಿರುತ್ತೆ. ಇನ್ನು ರಾಜಬಂಧುವಾಗಿ, ರಾಜಂತರ ರಾಜಲಾಂಛನದಲ್ಲಿ ನ್ಯಾಯವಂತರು, ಸತ್ಯವಂತರು. ಯಾವುದಾದ್ರೂ ಒಂದು ವಿಚಾರ ಇತ್ತು ಅಂತಂದ್ರೆ ಅದನ್ನ ನ್ಯಾಯದಿಂದ, ಧರ್ಮದಿಂದ ನ್ಯಾಯವನ್ನ ಹೇಳ್ತಕ್ಕಂಥದ್ರಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ನಾಯಕರು ಅಂತ ಹೇಳ್ಬೋದು. ಶೃಂಗಾರ ಭೋಗದಲ್ಲಿ ಬಹಳಷ್ಟು ಆಸಕ್ತಿ ಇರ್ತಕ್ಕಂಥದ್ದು. ಜೊತೆಗೆ ಈ ವಿಶೇಷವಾಗಿರ್ತಕ್ಕಂಥ ಭಾಗ್ಯಗಳನ್ನ, ವಿಲಾಸದ ಜೀವನವನ್ನ ಅನುಭವಿಸ್ತಕ್ಕಂಥದ್ದು. ಜೊತೆಗೆ ಒಂದು ಮೈನಸ್ ಪಾಯಿಂಟ್ ಏನು ಅಂತಂದ್ರೆ, ಸ್ತ್ರೀಯರ ಒಂದು, ನೀವು ಪುರುಷರಾಗಿದ್ರೆ, ವಿಶೇಷವಾಗಿ ಫಲ ಪುರುಷರಿಗೆ ಸ್ತ್ರೀಯರಿಗೆ ಅನ್ವಯ ಆಗುತ್ತೆ. ನೀವು ಪುರುಷರಾಗಿದ್ರೆ ಸ್ತ್ರೀಯರ ಭೋಗಾಸಕ್ತಿ ಜಾಸ್ತಿ ಆಗಿರ್ತಕ್ಕಂಥದ್ದು. ಮತ್ತೆ ನೀವು ಆಕರ್ಷಿತರಾಗಿರೋದ್ರಿಂದ ಸ್ತ್ರೀಯರ ಒಲವು ನಿಮ್ ಕಡೆ ಇರುತ್ತೆ ಅಥವಾ ನಿಮ್ಮ ಒಲವು ಅವ್ರ ಕಡೆ ಇರುವಂತಹ ಸನ್ನಿವೇಶಗಳು ಕೆಲವೊಂದು ಸಂದರ್ಭಿಕವಾಗಿ ಇರುತ್ತೆ. ಆದ್ರೆ ಪತಿ ಪತ್ನಿಯರಲ್ಲಿ ಬಹಳಷ್ಟು ಹೊಂದಾಣಿಕೆ ಅನ್ನುವಂಥದ್ದಿರುತ್ತೆ. ಯಾಕಂತಂದ್ರೆ ವಿಶೇಷವಾದ ಯೋಗಗಳು ಇರುತ್ತೆ ನಿಮಗೆ. ಕರ್ಮಯೋಗದಿಂದ ಸ್ವಲ್ಪ ಕೆಲವೊಂದು ಮಾತಾಪಿತರರಿಗೆ ಕೆಲವೊಂದು ಅರಿಷ್ಟತೆಗಳಿರ್ತಕ್ಕಂಥದ್ರಿಂದ ಒಂದು ಚಿಕ್ಕ ವಯಸ್ಸಿನಲ್ಲಿ ಒಂದು ಜವಾಬ್ದಾರಿ ಅನ್ನುವಂಥದ್ದು ನಿಮಗಿರುತ್ತೆ. ಬಹಳಷ್ಟು ಜವಾಬ್ದಾರಿಯನ್ನ ಹೊಂದಿರತಕ್ಕಂಥದ್ದು, ಮನೆಯ ಜವಾಬ್ದಾರಿ ನಿಮ್ಮ ಮೇಲೆ ಅಧಿಕವಾಗಿರ್ತಕ್ಕಂಥದ್ದು ಕಂಡು ಬರುತ್ತೆ. ಜೊತೆಗೆ ಸಂಕಲ್ಪ ದೀಕ್ಷೆಗಳನ್ನ ಪಡಿತಕ್ಕಂಥದ್ದು, ಜೊತೆಗೆ ಈ ಕೆಲವೊಂದು ಪಾಪದ ಕೆಲಸಗಳನ್ನ ದೂರ ಮಾಡಿಕೊಂಡು ಪುಣ್ಯದ ಫಲಗಳನ್ನ ಪಡ್ಕೊಳ್ಳುವಂತಹ ಸನ್ನಿವೇಶಗಳಿರುತ್ತೆ. ನೀವು ಪಂಡಿತರಾಗಿರ್ತಕ್ಕಂಥದ್ದು ಮತ್ತೆ ಸಕಲ ವಿದ್ಯಾ ಪರಿಣಿತರಾಗಿರುವಂಥದ್ದು, ಎಲ್ಲ ವಿದ್ಯೆಗಳನ್ನ ನೀವು ಕಲಿತಿರುವಂತಹ ವ್ಯಕ್ತಿಗಳಾಗಿರ್ತಕ್ಕಂಥದ್ದು. ಇನ್ನು ಅಮೂಲ್ಯವಾಗಿರ್ತಕ್ಕಂಥ ವಸ್ತುಗಳನ್ನ ರಕ್ಷಣೆ ಮಾಡುವಂಥದ್ದು, ನಷ್ಟದ ದಾರಿದ್ರ್ಯದ ಪ್ರಾಪ್ತಿಗಳಿದ್ರೂ ಕೂಡ ಅದನ್ನು ಸರಿದೂಗಿಸ್ಕೊಂಡು ಮುಂದೆ ಹೋಗುವಂಥದ್ದು. ಜೊತೆಗೆ ಈ ಕೆಲವೊಂದು ಪುತ್ರ ಅಥವಾ ಪುತ್ರಿಯನ್ನ ಪಡ್ಕೊಳ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಪವಿತ್ರವಾಗಿರ್ತಕ್ಕಂಥ ಮನಸ್ಸಾಗಿರುತ್ತೆ. ಇನ್ನು ಭಗವಂತನ ಧ್ಯಾನದಲ್ಲಿ ನಿರತರಾಗಿರ್ತಕ್ಕಂಥದ್ದು, ಶುಚಿಯಾಗಿರೋದಕ್ಕೆ ಬಹಳ ಇಷ್ಟಪಡ್ತೀರಿ. ನೀವು ಊಟ ಮಾಡುವಂತ ಆಹಾರ, ನೀವು ಹಾಕೊಳ್ಳುವಂತ ಬಟ್ಟೆ, ನೀವಿರುವಂತ ರೀತಿ ತುಂಬಾ ಸಿಸ್ಟಮೆಟಿಕ್ ಆಗಿರ್ಬೇಕು, ಶುಚಿಯಾಗಿರ್ಬೇಕು, ಶಿಸ್ತಾಗಿರ್ಬೇಕು ಅನ್ನುವಂಥ ವ್ಯಕ್ತಿತ್ವ. ಇನ್ನು ನೀವು ಪುರುಷರಾಗಿದ್ರೆ ಪತ್ನಿಯ ಸೌಭಾಗ್ಯದಿಂದ, ನೀವು ಸ್ತ್ರೀಯರಾಗಿದ್ರೆ ಪತಿಯ ಸೌಭಾಗ್ಯದಿಂದ ಬಹಳಷ್ಟು ಸಂಪತ್ತನ್ನ, ಆನಂದವನ್ನ ಪಡ್ಕೊಳ್ತಕ್ಕಂಥ ಸನ್ನಿವೇಶಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು. ಜೊತೆಗೆ 40 ವರ್ಷ ಅಥವಾ 45 ವರ್ಷ ಆದ್ಮೇಲೆ ಬಹಳಷ್ಟು ಅಧಿಕಾರಗಳು ಸಿಗುವಂಥದ್ದು, ಜೊತೆಗೆ ವಿಶೇಷವಾಗಿರತಕ್ಕಂಥ ಜವಾಬ್ದಾರಿಯನ್ನ ಸಿಗುವಂತಹ ಸಾಧ್ಯತೆಗಳಿರುತ್ತೆ. ಇನ್ನು ಎಲ್ಲ ಒಂದು ಸಂದರ್ಭಕ್ಕೂ ನೀವು ಒಗ್ಗಿಕೊಳ್ಳುವಂತಹ ವ್ಯಕ್ತಿ. ಯಾವತ್ತಿಗೂ ಕೂಡ ನೋಡಿ, ಅನುರಾಧ ನಕ್ಷತ್ರದವರು ದೇವಗಣ ಆಗಿರತಕ್ಕಂಥದ್ರಿಂದ ಇದರಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳು ಅತಿ ಸುಂದರರಾಗಿರ್ತಕ್ಕಂಥದ್ದು, ನೋಡೋದಕ್ಕೆ ಬಹಳಷ್ಟು ಆಕರ್ಷಿತರಾಗಿರುವಂಥದ್ದು, ರೂಪವಂತರು, ರಾಜ ಕಾರ್ಯಗಳನ್ನ ಮಾಡ್ತಾ ಇರತಕ್ಕಂಥ ಶೂರರಾಗಿರುವಂಥದ್ದು. ಜೊತೆಗೆ ದೇಶ ವಿದೇಶಗಳಲ್ಲಿ ಅಥವಾ ಸಮಾಜದಲ್ಲಿ ಅಥವಾ ಕೆಲವೊಂದು ಸಾರ್ವಜನಿಕ ವಲಯಗಳಲ್ಲಿ ನಿಮ್ಮ ಹೆಸರು ಹೆಚ್ಚಾಗಿ ಚಾಲ್ತಿಗೆ ಬರ್ತಕ್ಕಂತಹ ಸನ್ನಿವೇಶಗಳಿರುತ್ತೆ. ಒಳ್ಳೆಯ ಹೆಸರು ಪ್ರಖ್ಯಾತಿಗಳನ್ನ ಪಡಿತಕ್ಕಂಥದ್ದು, ಕೀರ್ತಿವಂತರಾಗಿರ್ತಕ್ಕಂಥದ್ದು, ಬಹಳ ಮಂದಿ ಮಹನೀಯರು ಪರಿಚಯವನ್ನ ಹೊಂದಿರತಕ್ಕಂಥದ್ದು. ಅಂದ್ರೆ ನಿಮ್ಮ ನೆಟ್ವರ್ಕ್ ಬೇಸ್ ಹೇಗಿರುತ್ತೆ ಅಂದ್ರೆ ಬಹಳಷ್ಟು ಜನರ ಒಂದು ಕಾಂಟ್ಯಾಕ್ಟ್ ನಿಮ್ಮಲ್ಲಿರ್ತಕ್ಕಂಥದ್ದು ಕಂಡು ಬರುತ್ತೆ. ಶತ್ರುಗಳನ್ನ ಜಯಿಸ್ತಕ್ಕಂಥದ್ದು, ಈ ಎದುರಾಳಿಗಳು ಯಾರಾದ್ರೂ ಇದ್ರೆ ಅದನ್ನ ಗೆಲ್ಲೋದಕ್ಕೆ ಸದಾ ಹುಮ್ಮಸ್ಸಿರುತ್ತೆ ನಿಮ್ಮಲ್ಲಿ, ಚಾಲೆಂಜ್ ಅನ್ನ ತೆಗೆದುಕೊಳ್ಳೋದಕ್ಕೆ ಮುಂಚೂಣಿಯಲ್ಲಿರ್ತಕ್ಕಂಥದ್ದು. ಮತ್ತೆ ಈ ಶಾಸ್ತ್ರ ವಿದ್ಯೆಗಳನ್ನ ಚೆನ್ನಾಗಿ ಅರಿತವರು, ಶಸ್ತ್ರ ವಿಚಾರಗಳನ್ನ ತಿಳಿದವರು, ಎಲ್ಲ ವಿಚಾರಗಳು ಕಣ್ಣಿಲೆ ನೀವು ನೋಡ್ತಾ ಇದ್ದೀರಿ, ನೀವು ಯಾವ್ದಾದ್ರು ಅಂದ್ರೆ ಅದನ್ನ ಹಂಗೆ ಮಾಡ್ಬಿಡ್ಬೇಕು ಅನ್ನುವಂತಹ ವಿಚಾರಗಳಿರುತ್ತೆ. ಅಷ್ಟೊಂದು ನಾಜೂಕಿರುತ್ತೆ, ಸಮಯ ಪ್ರಜ್ಞೆಗಳಿರುತ್ತೆ. ಮಾತನಾಡುವಾಗ ಅರಿತು ತಿಳಿದುಕೊಂಡು ಯೋಚನೆ ಮಾಡಿಕೊಂಡು ಫಿಲ್ಟರ್ ಮಾಡಿಕೊಂಡು ಮಾತಾಡೋದು, ಜಾಸ್ತಿ ಮಾತಾಡೋದಿಲ್ಲ, ಸ್ವಲ್ಪ ಮಾತಾಡ್ತೀರಿ, ಆದ್ರೆ ಮಾತಾಡಿರುವಂತದ್ದು ತೂಕಬದ್ಧವಾಗಿರ್ತಕ್ಕಂಥದ್ದು, ಸಂಪತ್ತುಳ್ಳವರಾಗಿರ್ತೀರಿ. ಕೆಲವೊಂದು ಜನ ನಗರ ಪ್ರದೇಶದಲ್ಲಿ ಅಥವಾ ವಿದೇಶದಲ್ಲಿ, ಹೊರ ರಾಜ್ಯದಲ್ಲಿ, ಹೊರದೇಶದಲ್ಲಿ ಈ ರೀತಿ ವಾಸಿಸುವಂತಹ ಸನ್ನಿವೇಶಗಳು ಕೆಲವೊಂದು ಜನರಿಗಿರುತ್ತೆ. ಇನ್ನು ಕೆಲವೊಂದು ಹಸಿವು ನಿಮಗೆ ತಾಳಕ್ಕಾಗಲ್ಲ, ಹೊಟ್ಟೆ ಬಾಕರು ಅಂತ ಹೇಳ್ಬೋದು. ಊಟ ಮಾಡೋದ್ರಲ್ಲಿ ನಿಮ್ದೇ ಆಗಿರ್ತಕ್ಕಂಥ ಒಂದು ಟೇಸ್ಟ್ ಇರುತ್ತೆ, ಅದರ ಪ್ರಕಾರವೇ ಇರಬೇಕು ಅನ್ನುವಂತಹ ವ್ಯಕ್ತಿತ್ವ. ಇನ್ನು ವಿದ್ಯೆ ಇರುತ್ತೆ, ವಿದ್ಯೆ ಇದ್ರೂ ವಿನಯ ಅಂತೂ ತುಂಬಾ ತುಳುಕಿರುತ್ತೆ. ಗೌರವದೊಂದಿಗೆ ಎಲ್ಲರೊಂದಿಗೂ ಕೂಡ ಹೊಂದಾಣಿಕೆ ಮಾಡ್ಕೊಳ್ತಕ್ಕಂಥ ಗುಣ ಇರುತ್ತೆ. ಪತಿ ಪತ್ನಿಯರಲ್ಲಿ ಬಹಳಷ್ಟು ಸಾಮ್ಯತೆ ಇರುತ್ತೆ, ಹೊಂದಾಣಿಕೆ ಇರುತ್ತೆ, ಪ್ರೀತಿ ವಿಶ್ವಾಸದಿಂದ ಇರತಕ್ಕಂತಹ ಸಾಧ್ಯತೆಗಳಿರುತ್ತೆ. ಸಭೆಯಲ್ಲಿ ಒಂದು ಶ್ರೇಷ್ಠತೆಯ ಒಂದು ಮನೋಭಾವನೆ ಇರತಕ್ಕಂಥದ್ದು ನಿಮಗೆ. ಇನ್ನು ವ್ಯಸನಗಳಲ್ಲಿ ಇಷ್ಟ ಇದ್ರೂ ಕೂಡ ಆದ್ರೆ ಮಿತವಾಗಿರ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಇನ್ನು ಎದುರಾಳಿಗಳ ಎದುರಿನಲ್ಲಿಯೇ ನೇರವಾಗಿ ಮಾತಾಡ್ತಕ್ಕಂತಹ ಒಂದು ಗುಣ ನಿಮ್ಮಲ್ಲಿರುತ್ತೆ. ಯಾವತ್ತಿಗೂ ಯಾರಿಗೂ ಕೂಡ ಹೆದರುವಂತ ವ್ಯಕ್ತಿಗಳಲ್ಲ, ನೇರವಾಗಿ ಮಾತಾಡ್ತಕ್ಕಂಥದ್ರಲ್ಲಿ ನಿಶ್ಚಿಮ್ರು ಅಂತ ಹೇಳ್ಬೋದು. ಮನಸ್ಸಿನಲ್ಲಿ ಯಾವುದೇ ಒಂದು ಕಲ್ಮಶ ಇರೋದಿಲ್ಲ, ಯಾವುದೇ ಒಂದು ತಪ್ಪು ಅಭಿಪ್ರಾಯಗಳು ಇರೋದಿಲ್ಲ. ಏನಾದ್ರೂ ಹೇಳ್ಬೇಕು ಅಂದ್ರೆ ಅದನ್ನ ಡೈರೆಕ್ಟ್ ಆಗಿ ಹೇಳ್ತೀರಿ. ಇನ್ನು ಖರ್ಚು ವೆಚ್ಚಗಳಲ್ಲಂತೂ ಶೂರ್ ಅಂತ ಹೇಳ್ಬೋದು. ನಿಮ್ಮ ಕಡೆ ಏನಾದ್ರೂ ದುಡ್ಡು ಬಂತು ಅಂತಂದ್ರೆ ಅದನ್ನ ಇಟ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ತಾ ಇರಬೇಕು, ನಿಮ್ಮ ಮನೆಗೆ ಏನಾದ್ರೂ ಮಾಡ್ತಾ ಇರಬೇಕು, ನಿಮ್ಮನ್ನೇ ನಂಬಿರುವಂತ ವ್ಯಕ್ತಿಗಳಿಗೆ ಏನಾದ್ರೂ ಮಾಡಬೇಕು ಅನ್ನುವಂತಹ ವ್ಯಕ್ತಿಗಳು ನಿಮ್ಮಲ್ಲಿರ್ತಕ್ಕಂಥ ದುಡ್ಡನ್ನು ಕೂಡ ಖರ್ಚು ಮಾಡ್ಕೊಳ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರುತ್ತೆ. ಜೊತೆಗೆ ಕೆಲವೊಂದು ಸಂದರ್ಭದಲ್ಲಿ ದುಡ್ಡನ್ನ ಖರ್ಚು ಮಾಡಿಕೊಂಡು ಸಮಸ್ಯೆಗಳನ್ನ ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಕೂಡ ಇರತಕ್ಕಂಥದ್ದು. ಇನ್ನು ನೀವು ಇಷ್ಟೆಲ್ಲ ಇರತಕ್ಕಂಥದ್ದು, ನೀವು ಬೇರೆಯವರ ಒಂದು ಹೆಸರಿನ ಮೇಲೆ ನಿಮ್ಮ ಹೆಸರನ್ನ ಬಿಲ್ಡ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ನಿಮ್ಮದೇ ಆಗಿರ್ತಕ್ಕಂಥ ಒಂದು ಸ್ವಂತ ಹೆಸರಿರುತ್ತೆ. ಚಿಕ್ಕ ವಯಸ್ಸಿನಲ್ಲೇ ಬಹಳಷ್ಟು ಕಷ್ಟದಿಂದ ಬೆಳೆದಿರತಕ್ಕಂಥದ್ರಿಂದ ಆ ಹೆಸರಿಗೆ ಒಂದು ದೊಡ್ಡ ಖ್ಯಾತಿಯನ್ನು ತಂದುಕೊಡುವಂತಹ ಸನ್ನಿವೇಶಗಳು ನಿಮ್ಮಲ್ಲಿ ಕಂಡು ಬರುವಂಥದ್ದು. ಎಂಥ ಅದ್ಭುತ ನೋಡಿ, ಒಳ್ಳೆಯ ಒಂದು ವ್ಯಕ್ತಿತ್ವ ಅಂತ ಹೇಳ್ಬೋದು ಈ ಅನುರಾಧ ನಕ್ಷತ್ರದವರು. ಇಂಥ ನಕ್ಷತ್ರದವರ ಬಗ್ಗೆ ಈಗಿದೆ ನೋಡಿ 25 ಬಹುಮುಖ್ಯವಾದ ಪಾಯಿಂಟ್ಗಳು ಯಾವುದು ಅನ್ನೋದ್ರ ಬಗ್ಗೆ. ಅಂದ್ರೆ ವಿಡಿಯೋ ಆಕ್ಚುಲಿ ಈಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ಮುಖ್ಯವಾದ ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ. ಉಳಿದಿರುವಂತ ವಿಚಾರ ಜೊತೆಗೆ ನಿಮ್ಮ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ರು ಅನ್ನೋದ್ರ ಬಗ್ಗೆ ಇದನ್ನೆಲ್ಲ ನೀವು ತಿಳ್ಕೊಳ್ಳೇಬೇಕು. ಅವಾಗ ವಿಡಿಯೋ ಪೂರ್ಣ ಆಗುತ್ತೆ ಅಂತ ಹೇಳ್ತಾ ಬನ್ನಿ, ಹಾಗಿದ್ರೆ ವಿಡಿಯೋ ನೋಡ್ಕೊಂಡ್ ಬರೋಣ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂಥ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಾ ಇರತಕ್ಕಂತಹ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತಹ ಜನ್ಮ ಜಾತಕ ಫಲ 80ರಿಂದ 100 ಪುಟ ಇರುತ್ತೆ. ಸುಮ್ಮನೆ ಮಾತಲ್ಲ. ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು. ಯಾಕಂತಂದ್ರೆ ಅವರಿಗೆ ಅದ್ರ ಬಗ್ಗೆ ಅಪಾರವಾದ ಜ್ಞಾನ ಇತ್ತು, ಅನುಭವ ಇತ್ತು, ತಿಳಿದಿತ್ತು. ಈಗ ಯಾರಿಗೂ ಸಮಯ ಇಲ್ಲ. ಯಾಕಂತಂದ್ರೆ ಅದ್ರ ಬಗ್ಗೆ ಬಹಳಷ್ಟು ಮಂದಿಗೆ ಗೊತ್ತೂ ಇಲ್ಲ. ಬದಲಾಗಿರುವಂತ ಜೀವನ ಶೈಲಿಯಿಂದಾಗಿ ಯಾರಿಗೂ ಅನುಕೂಲ ಇಲ್ಲ. ಹಾಗಾಗಿ JB predictions ಅವರು ಒಂದು ಒಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ನೋಡಿ, ಅನುರಾಧ ನಕ್ಷತ್ರದವರ ದೇವತೆ ಯಾರು ಅಂತಂದ್ರೆ ನೋಡಿ, ದ್ವಾದಶ ಆದಿತ್ಯರಲ್ಲಿ ಒಬ್ಬನಾಗಿರತಕ್ಕಂತಹ ಸೂರ್ಯನ ಅಂಶನೂ ಆಗಿರತಕ್ಕಂತಹ ಮಿತ್ರ ದೇವತೆ ಈ ನಕ್ಷತ್ರದ ದೇವತೆ ಆಗಿರತಕ್ಕಂಥದ್ದು. ಇನ್ನು ಈ ನಕ್ಷತ್ರಾಧಿಪತಿ ಯಾರು ಅಂತಂದ್ರೆ ಶನಿ. ಶನಿ ನಕ್ಷತ್ರಾಧಿಪತಿ ಆಗಿರ್ತಕ್ಕಂಥದ್ದು. ನಾಮ ನಕ್ಷತ್ರ, ನಾಮ ನಕ್ಷತ್ರ ಅಂದ್ರೆ ಈ ನಕ್ಷತ್ರದಲ್ಲಿ ಬರ್ತಕ್ಕಂಥ ಚರಣಾಕ್ಷರಗಳು ನಾ, ನಿ, ನು, ನೆ ಅನ್ನುವಂತಹ ಈ 4 ಚರಣಗಳು ಈ ಅನುರಾಧ ನಕ್ಷತ್ರದ ಅಂಡರ್ನಲ್ಲಿ ಬರುತ್ತೆ. ಇನ್ನು ಈ ನಕ್ಷತ್ರದ ಮೃಗ ಬಂದು ಹೆಣ್ಣು ಜಿಂಕೆ ಆಗಿರುವಂಥದ್ದು, ವೈರಿ ನಾಯಿ ಆಗಿದೆ. ಇನ್ನು ಗಣ ದೇವಗಣ ಆಗಿರ್ತಕ್ಕಂಥದ್ದು, ವೃಕ್ಷ ರಂಜಿ ವೃಕ್ಷ, ರಜ್ಜು ಜಾನು, ಇನ್ನು ವೇದ ಭರಣಿ ವೇದ, ಇನ್ನು ನಾಡಿ ಮಧ್ಯನಾಡಿ, ನಾಳ ಒಳನಾಳ, ಪಕ್ಷಿ ಕಾಕ ಪಕ್ಷಿ, ಲಿಂಗ ಪುರುಷ ಲಿಂಗ, ಮುಖ ಪ್ರಿಯಕ್ ಮುಖ, ಗುಣ ಬಂದು ಮೃದುವಾಗಿರತಕ್ಕಂತಹ ಒಂದು ಗುಣ. ಇನ್ನು ಈ ನಕ್ಷತ್ರದ ನೋಟ ಸಮನೋಟ, ನಕ್ಷತ್ರದ ಬಣ್ಣ ಬಿಳಿ, ನಕ್ಷತ್ರದ ಸ್ಥಳಾಧಿಪತ್ಯ ಪಟ್ಟಣ, ಪಟ್ಟಣದ ವಾಸ ಈ ನಕ್ಷತ್ರದ್ದು. ಪಂಚಭೂತದಲ್ಲಿನ ತತ್ವ ವಾಯು ತತ್ವ. ಇನ್ನು ನೈವೇದ್ಯ ತುಪ್ಪದ ಪಾಯಸ ಈ ನಕ್ಷತ್ರದ ನೈವೇದ್ಯ ಆಗಿದೆ. ಪೂಜಿಸಬೇಕಾಗಿರತಕ್ಕಂತಹ ದೇವತೆ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿಯನ್ನ ಪೂಜಿಸ್ತಕ್ಕಂಥದ್ದು.
ಅದೃಷ್ಟ ಸಂಖ್ಯೆ 169 ಆಗಿರ್ತಕ್ಕಂಥದ್ದು. ಅದೃಷ್ಟದ ಬಣ್ಣ ಕಡು ಕೆಂಪು ಮತ್ತು ಗುಲಾಬಿ ಆಗಿದೆ. ಅದೃಷ್ಟದ ವಾರಗಳು ಗುರುವಾರ ಮತ್ತು ಶನಿವಾರ ಆಗಿದೆ. ಅದೃಷ್ಟದ ರತ್ನ ಸ್ಪೈನಲ್ ಅದೃಷ್ಟದ ರತ್ನ ಆಗಿರುವಂಥದ್ದು. ಅದೃಷ್ಟದ ಲೋಹ ಪ್ಲಾಟಿನಂ ಆಗಿದೆ. ಇನ್ನು ವಿಶೇಷತೆಗಳು ಏನಂತಂದ್ರೆ ನೋಡಿ, ನಂದ ಮಹಾರಾಜ ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥದ್ದು. ಇನ್ನು ರೊನಾಲ್ಡ್ ರೇಗನ್ ರವರು ಜನಿಸಿರ್ತಕ್ಕಂಥದ್ದು. ಇನ್ನು ಫರ್ನಾಂಡಿಸರು, ಜಾರ್ಜ್ ಫರ್ನಾಂಡಿಸರು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥದ್ದು ಈ ನಕ್ಷತ್ರದ ವಿಶೇಷ ಆಗಿದೆ. ಜೊತೆಗೆ ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರು 80 ವರ್ಷದ ಮೇಲ್ಪಟ್ಟು ಆಯಸ್ಸನ್ನ ಸಂಪಾದಿಸ್ತಕ್ಕಂಥದ್ದು. ಜೊತೆಗೆ ಈ ಅನುರಾಧ ನಕ್ಷತ್ರವು ಗೋಡೆಯಂತೆ 5 ನಕ್ಷತ್ರಗಳ ಪುಂಜವಾಗಿರತಕ್ಕಂಥದ್ದು. ಜನನ ಕಾಲದಲ್ಲಿ ಶನಿ ಮಹಾದಶೆ ನಡೀತಾ ಇರತಕ್ಕಂಥದ್ದು ಈ ನಕ್ಷತ್ರದ ವಿಶೇಷ ಆಗಿದೆ. ನಕ್ಷತ್ರದ ಪೂರ್ಣವಾದ ಮಾಹಿತಿಯನ್ನ ನೋಡುದ್ರಿ ಅನ್ನುವಂಥ ಮಾಹಿತಿಯನ್ನ ಹೇಳ್ತಾ ಆ ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸದಾ ಒಳ್ಳೆಯ ಫಲಗಳನ್ನ ಕರುಣಿಸ್ಲಿ. ಜೊತೆಗೆ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ನಿಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸಲಿ ಅನ್ನುವಂಥ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.